BJPಲಿ ಕೊಟ್ವಲ್ಲ ಅದು ಕರೋನಾ ಸಂದರ್ಭ ಮತ್ತು ಯಡಿಯೂರಪ್ಪ.
ಕರೋನಾದ ಕರ್ಮಕಾಂಡ, ಭ್ರಷ್ಟಾಚಾರ, 2000 ಕೋಟಿ ಏನು ಭ್ರಷ್ಟಾಚಾರ ಮಾಡಿದೆ, ಅದಕ್ಕೆ ತನಿಖೆಗಾಗಿ ಈಗಾಗಲೇ ರಿಪೋರ್ಟ್ ಬರ್ತಾ ಇದೆ. ಹೇಳ್ತೀವಿ ನಾವು ಎಷ್ಟು ದುಡ್ಡು ಕೊಟ್ಟರು, ಎಲ್ಲೆಲ್ಲಿ ಕೊಟ್ಟರು, ಎಲ್ಲ ಲೂಟಿ ಹೊಡೆದ್ರು ಅಂತ. ಕರೋನಾ ದುಡ್ಡಲ್ಲಿ ಇವರು ಲೂಟಿ ಮಾಡೋದು ಇದಕ್ಕಿಂತ ನಾಚಿಕೆಗೇಡು ಬೇಕಾ? ಜನ ಸಾಯ್ತಾ ಇದ್ರು, ಆದರೆ ಇವರು ಪರ್ಚೇಸಿಂಗಲ್ಲಿ ಬ್ಯುಸಿ ಆಗಿದ್ರು. ಆಕ್ಸಿಜನ್ ಸಿಲಿಂಡರ್ಗಳು ಪರ್ಚೇಸು, ಬೆಡ್ ಪರ್ಚೇಸು, 2000 ಕೋಟಿ ಭ್ರಷ್ಟಾಚಾರ ಇದೆ ಅಂತ ಹೇಳ್ಬಿಟ್ಟು ಈಗಾಗಲೇ ತನಿಖೆ ನಡೀತಾ ಇದೆ. ಸ್ವಲ್ಪ ಕಾದು ನೋಡಿ, ಗೊತ್ತಾಗುತ್ತೆ ಯಾರು ಜೈಲಿಗೆ ಹೋಗ್ತಾರೆ ಅಂತ.
ಸರ್, ಯಾವಾಗ ಬರ್ಬೋದು ಸರ್ ಅದು ತನಿಖೆ ಹೊರಗೆ ಯಾವಾಗ ಬರ್ಬೋದು?
ಈಗಾಗಲೇ ಅದನ್ನ ಕಮಿಟಿ ರಿಪೋರ್ಟ್ ಕೊಡ್ತಾ ಇದ್ದಾರೆ. ನಾವು ಏನೋ political ವಿಂಡಿಕ್ಟಿವ್ ಮಾಡಲ್ಲ. ಯಾರು ನಾವು ರಾಜಕಾರಣದಲ್ಲಿದ್ದು ಬೇಕಂತಾನೆ ಅಂತ ರಾಜಕಾರಣ BJP ತರ ಮಾಡಲ್ಲ. ಇವತ್ತು BJP ಕೇಂದ್ರದಲ್ಲಿ ED, ಯಾವುದು ED, IT, income tax ಎಲ್ಲ ಇಟ್ಕೊಂಡು ಹೆದರ್ಸಕ್ಕೆ ಪ್ರಯತ್ನ ಮಾಡ್ತಂತ ಕೆಲಸ ನಾವು ಮಾಡಲ್ಲ. ಆದ್ರೆ ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಉಪ್ಪು ಕುಡಿದವನು ನೀರು ಕುಡಿಲೇಬೇಕು.
ಸರ್, ನಿಮ್ಮಲ್ಲಿ.
ಇವತ್ತು ಡೆಲ್ಲಿಯಲ್ಲಿ ನಮ್ಮ ಒಂದು ಪೇಪರ್ ಇತ್ತು. ಆ ಪೇಪರ್ ನಮ್ಮ ನ್ಯಾಷನಲ್ ಹೆರಾಲ್ಡ್. ಆ ಪೇಪರ್ ಬಗ್ಗೆ ಅದರಲ್ಲೂ ಮನಿನೂ ಇಲ್ಲ, ಲಾಂಡ್ರಿಂಗು ಇಲ್ಲ. ಅದ್ರಲ್ಲಿ ಇಟ್ಕೊಂಡು ಬೇಕಂತ ಅವ್ರನ್ನ ಅವ್ರ ಮೇಲೆ FIR file ಮಾಡ್ತಾರಲ್ಲ. ಇವತ್ತು ಯಾವ ಫ್ಯಾಮಿಲಿ ಮೇಲೆ FIR file ಮಾಡ್ತೀರಿ ನೀವು? ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತಹ ಲೀಡರ್ಗಳ ಮೇಲೆ ಫೈಲ್ ಮಾಡ್ತೀರಾ? ಇವತ್ತು ಬಲಿದಾನ ಕೊಟ್ಟಂತಹ ಲೀಡರ್ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಪಕ್ಷಕ್ಕೆ ಲೀಡರ್ಗಳಿಗೆ ನೀವು ಕೊಡ್ತೀರಾ? ಅದು ಬಿಟ್ಟು ಬೇರೆ ಏನು ಕೆಲಸ ಇಲ್ಲ ನಿಮಗೆ. ಅಭಿವೃದ್ಧಿ ಮಾಡಿ ಹೇಳಿದ್ರಿ, ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಕೊಡ್ತೀವಂತ. 24 ಕೋಟಿ ಉದ್ಯೋಗ ಕೊಡ್ಬೇಕಾಯ್ತು. 24 ಲಕ್ಷ ಕೊಡೋಕೆ ಯೋಗ್ಯತೆ ಈ ಸರ್ಕಾರಕ್ಕಿಲ್ಲ. ರೈತರು ಡಬಲ್ ಇನ್ಕಮ್ ಮಾಡ್ತೀವಿ ಹೇಳಿದ್ರಿ. ಯಾರು ಕೇಳ್ರಿ ರೈತರಿಗೆ ಡಬಲ್ ಇನ್ಕಮ್ ಆಗಿದೆಯಾ ಅಂತ. 15 ಲಕ್ಷ ಕೊಡ್ತೀವಿ ಅಂತ ಹೇಳಿ 12 ವರ್ಷ ಹಿಂದೆ ಹೇಳಿದ್ರಿ. 12 ರೂಪಾಯಿ ಅವ್ರ ಅಕೌಂಟ್ ಹೋಗ್ಲಿಲ್ಲ. ಪೆಟ್ರೋಲ್ ಬೆಲೆ ಇಳಿಸಿದಂಥ ಯೋಗ್ಯತೆ ಇವ್ರಿಗಿಲ್ಲ, ಡೀಸೆಲ್ ಬೆಲೆ ಇಳಿಸೋದ ಯೋಗ್ಯತೆ ಇವ್ರಿಗಿಲ್ಲ. ಯಾವ್ಯಾವ ಕಾರ್ಯಕ್ರಮ, ಕಳಸಾ ಬಂಡೂರು ಇರ್ಬೋದು, ಮಹದಾಯಿ ಇರ್ಬೋದು, ನಮ್ಮ ಮೇಕೆದಾಟು ಇರ್ಬೋದು, ಈ ಕಾರ್ಯಕ್ರಮ ಹಣ ಬಿಡುಗಡೆ ಮತ್ತೆ ಪರ್ಮಿಷನ್ ಕೊಡೋಕ್ಕೆ ಶಕ್ತಿ ನಿಮ್ಮ ಕೈಲಿಲ್ಲ. ನೀವೆಂತ ಸರ್ಕಾರ? ನರೇಂದ್ರ ಮೋದಿ ಹೇಳಿದ್ರು ಚುನಾವಣೆ ಮುಂಚೆ, ಅಬ್ಕಿ ಬಾರ್ 400 ಪಾರ್ ಅಂತ. ಏನಾಯ್ತು? ಬಹಳ ಕಷ್ಟಪಟ್ಟು 203 ಸೀಟ್ ಗೆದ್ರು. ಕೊನೆಗೆ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಸಹ ಸರ್ಕಾರ ಮಾಡೋದು ಇಲ್ಲ, ಈ ಸಲ ಸರ್ಕಾರ ಹೋಗ್ತಾ ಇತ್ತು. ಅಲ್ಲೇ ನಿಮ್ಗೆ ಅರ್ಥ ಆಗತ್ತೆ ಜನ ಇವತ್ತು ಏನು ತೀರ್ಮಾನ ಮಾಡಿದಾರೆ ಅಂತ. ಅದರಿಂದ ಅದು ಕೂಡ ಇವತ್ತು ಕೇವಲ ಕೆಲವು ವಿಚಾರ ಇಟ್ಕೊಂಡು, ಭಾವನೆಗಳ ವಿಚಾರ ಇಟ್ಕೊಂಡು ಎಲೆಕ್ಷನ್ ಗೆಲ್ಲಕ್ಕೆ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಜನರ ಸಮಸ್ಯೆಗೆ ಅವರು ಇಲ್ಲಿವರೆಗೂ ಇತಿಹಾಸ ಇದೆ ಈ ಪ್ರಪಂಚದಲ್ಲಿ, ಒಬ್ಬ ಮುಖ್ಯಮಂತ್ರಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡುವಂತಹ ಶಕ್ತಿ, ಧೈರ್ಯ ಇಲ್ಲ ನೋಡಿ. ಅದೊಂದು ದುರ್ದೈವ, ಅದೊಂದು ದುರಂತ ಅಂತ ಹೇಳ್ಬೇಕಾಗುತ್ತೆ. ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಲಿಲ್ಲ ಇಲ್ಲಿವರೆಗೂ.
ಸರಿ.
ಅದರಿಂದ ಎಲ್ಲ ವಿಚಾರಗಳನ್ನ ಮನ್ ಕಿ ಬಾತ್ ಅಂತೆ ಎಲ್ಲ ಮನ್ ಕಿ ಬಾತ್ ಕೇಳೋದೆಲ್ಲ ಕೇಳ್ಬಿಟ್ಟು ಮಂಕಿ ಹೇಳೋದು. ಮನ್ ಕಿ ಬಾತ್ ಜನ ಉತ್ತರ ಕೊಟ್ಟರು, 400ರಿಂದ 230ಕ್ಕೆ ಇಳಿಸಿದ್ರು. ಸೊ ಆ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಮ್ಮ ಮೇಲೆ ವಿಜಯೇಂದ್ರ ಅವರು ಟೀಕೆ ಮಾಡೋಂಥ ನೈತಿಕ ಹಕ್ಕೇ ಇಲ್ಲ. ಯಾಕಂತೇಳಿದ್ರೆ ನಾವು ಸುಳ್ಳು ಹೇಳೋದಿಲ್ಲ, ನಾವು ನುಡಿದಂತೆ ನಡೆದಿದ್ದೀವಿ. ಇವತ್ತು ಯಾವುದೇ ದಾಖಲೆ ಬೇಕು ಕೊಡ್ತೀವಿ ನಾವು. ಏನು 5 ಗ್ಯಾರಂಟಿಗಳು ಹೇಳಿದ್ರಲ್ಲ, ನಾವು ಎಲ್ಲ 5 ಗ್ಯಾರಂಟಿಗಳನ್ನ ನಾವು ಈಡೇರಿಸಿದ್ದೀವಿ.
ಅದರಿಂದ ನಮಗೇನು ಧೈರ್ಯ ಇಲ್ಲ, ನಮ್ಗೆ ವಿಶ್ವಾಸ ಇದ್ದೇ ಆತ್ಮಸ್ಥೈರ್ಯದ ಹೇಳೋಕ್ಕೆ. ಅದೇ ಭಾರತೀಯ ಜನತಾ ಪಾರ್ಟಿಯವರು ಕೇವಲ ಅವರ ಪಕ್ಷದ ಒಳಗಡೆ ಜಗಳ ಏನು ಸರಿ ಮಾಡ್ಕೊಳ್ಳೋದು ನಮ್ಮ ಅವ್ರ ಕೆಲಸ, ಅದನ್ನು ಸ್ಪಷ್ಟ ಮಾಡಿ ಜನ ನೋಡ್ತಾ ಇದ್ದಾರೆ. ಯಾಕಂದರೆ should be a opposition should be definitely ನಾವು ತಪ್ಪು ಮಾಡಿದ್ರೆ ನಮಗೆ ಸರಿ ಮಾಡೋಂಥ ಕೆಲಸ ಮಾಡಬೇಕು. ಆದರೆ ಅವರೇ ಅವ್ರ ಹೊಂದಾಣಿಕೆ ಇಲ್ಲ, ಅವ್ರು ಏನು ಮಾಡ್ತಾರೆ ನಮ್ಮ ಮೇಲೆ ಟೀಕೆ ಮಾಡ್ತಾರೆ. ಫಸ್ಟ್ ಅವ್ರು ಸರಿ ಮಾಡ್ಕೊಳ್ಳಿ.
ಈ.